ಕೃಷ್ಣಾ ಮೇಲ್ದಂಡೆ ಯೋಜನೆಗಾಗಿ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಪಕ್ಷಭೇದ ಮರೆತು ಜನಪ್ರತಿನಿಧಿಗಳು ಹೋರಾಟಕ್ಕೆ ಸಾಥ್ ನೀಡ್ತಿದ್ದಾರೆ. ಇದೀಗ ಉದ್ಯಮಿ, ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹೋರಾಟಕ್ಕೆ ಧುಮುಕಿದ್ದಾರೆ. ಬಹು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಮೂರನೇ ಹಂತದ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಬೇಕೆಂದು ಈ ಧರಣಿ ನಡೀತಾ ಇದೆ. ಸರಿಸುಮಾರು ಒಂದು ವಾರದಿಂದ ಪ್ರತಿಭಟನಾಕಾರರು ಅಹೋರಾತ್ರಿಯಾಗಿ ಬೀಡು ಬಿಟ್ಟಿದ್ದಾರೆ. ಮಾಜಿ ಸಚಿವ ನಿರಾಣಿಯವರು ನ್ಯಾಯ ಸಿಗೋ ತನಕ ಹೋರಾಡೋಣ ಎಂದ್ರು.
ನೀರಾವರಿ ಯೋಜನೆ ಮಾಡಿದರೆ ನಮ್ಮ ರೈತರ ಬದುಕು ಇನ್ನೂ ಆರ್ಥಿಕ ಮಟ್ಟದಿಂದ ಮೇಲ್ ಬರಲಿಕ್ಕೆ ಸಾಧ್ಯದ. ಮತ್ತು ಇಲ್ಲಿ ಉಳಿದಿರುವಂತಹ ಸಾಕಷ್ಟು ನೀರಾವರಿ ಯೋಜನೆಗಳು, ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯಿಂದ ಅವರಿಗೆ ರಾಜಕೀಯ ಮರುಜೀವ ಕೊಟ್ಟಿರುವಂತಹ ಜಿಲ್ಲೆ ನಮ್ಮ ಬಾ- ಬಾಗಲಕೋಟೆ ಜಿಲ್ಲೆ. ಅದರ ಋಣ ಮುಟ್ಟಿಸುವಂತ ಸಮಯ ಇವತ್ತು ಬಂದಿದೆ. ಅದ್ರ ಸಲುವಾಗಿ ಅವರಿಗೆ ಒಂದು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋಣ, ಇಲ್ಲಿ ಭಾಗದಲ್ಲಿರುವಂತಹ ರೈತರ ಸಮಸ್ಯೆಗಳನ್ನ ಮತ್ತು ಈ ಹೋರಾಟ ಸಮಿತಿಯ ಈ ಆಲ್ಮಟ್ಟಿ ಬ್ಯಾಕಿನ ಹಿಂದಿನಿಂದ ಸಂತ್ರಸ್ತರಾಗಿರುವಂತವರಿಗೆ ಅವರೆಲ್ಲ ಸಮಸ್ಯೆಗಳಿಗೆ ಸ್ಪಂದನ ಮಾಡಲಿಕ್ಕೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಹಿರಿಯರು ಸೇರಿ ಅವರಿಗೆ ನಾವು ವಿನಂತಿ ಮಾಡ್ಕೊಂಡಾಗ ಅವರು ಸ್ಪಂದನ ಮಾಡ್ತಾರೆ ಅನ್ನುವಂತ ವಿಶ್ವಾಸ ನಮ್ಗೆಲ್ಲ ಇರ್ತಾ ಇರೋದ್ರಿಂದ ಅಷ್ಟು ಕೂಡ ಆ ಕಡೆ ಗಮನ ಹರಿಸೋಣ ಅನ್ನುವಂತ ಮಾತನ್ನು ಹೇಳ್ತಾ, ಇದನ್ನ ಕೇವಲ ಅವ್ರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋಣ. ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಕೇಂದ್ರ ಸರ್ಕಾರದಿಂದ ಬರುವಂತ ಈ ಯೋಜನೆಗೆ ಅಲ್ಲಿಂದನೂ ಸವಲತ್ತುಗಳು ಬರುವಂತದ್ದು ಅದು ಬಂದ್ರೆ ನಾನೇ ನಾವು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಜಿ ಅವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರು, ನೀರಾವರಿ ಮಂತ್ರಿಗಳಿಗೆ ನಾನೇ ಅಪಾಯಿಂಟ್ಮೆಂಟ್ ತಗೋತೀನಿ. ತಾವು ಪ್ರಮುಖರಾಗಿರುವಂತ ಹಿರಿಯರು ಎಷ್ಟು ಜನ ಬರ್ತೀರಿ ಅಥವಾ ಪೂಜ್ಯರು ಎಷ್ಟು ಜನ ಬರ್ತಾರೆ ಅನ್ನುವಂಥದ್ದನ್ನ ನಾವೆಲ್ಲ ವಿಚಾರ ಮಾಡ್ಕೊಂಡು ಅದನ್ನ ಹೇಳಿದ್ರೆ, ನಾ ಕೇಂದ್ರ ಸರ್ಕಾರದ ಹಿರಿಯರ ಹಿರಿಯ ಸಚಿವರ ಅವರ ಒಂದು ಅಪಾಯಿಂಟ್ಮೆಂಟ್ ಸಹಿತ ತೆಗೆದುಕೊಂಡು ನಮ್ಮ ಬೇಡಿಕೆಗಳು ಈಡೇರ್ಲಿಕ್ಕೆ ಮ- ಅದನ್ನ ಪ್ರಯತ್ನ ಮಾಡೋಣ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆ.
ವಕೀಲರು, ನಾಡಿನ ಸ್ವಾಮೀಜಿಗಳು, ಸರ್ವ ಪಕ್ಷಗಳ ರಾಜಕಾರಣಿಗಳು, ಮಾಜಿ ಸಚಿವರು ಕೂಡ ಪಕ್ಷಾತೀತವಾಗಿ ಒಂದೇ ವೇದಿಕೆಯಲ್ಲಿ ಕಂಡುಬಂದ್ರು. ಪ್ರತಿಭಟನಾಕಾರರ ಜೊತೆ ಪಾದಯಾತ್ರೆ ನಡೆಸಿದ್ರು. ನ್ಯಾಯಕ್ಕಾಗಿ ಘೋಷಣೆಗಳನ್ನ ಕೂಗಿದ್ರು. ಬೆಂಬಲಿಗರು ನಿರಾಣಿಯವರ ಜೊತೆ ಹೆಜ್ಜೆ ಹಾಕಿದ್ರು. ಕೃಷ್ಣಾ ಮೇಲ್ದಂಡೆ ಯೋಜನೆಗಾಗಿ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಬೆಂಬಲಿಗರು ನಿರಾಣಿಯವರ ಜೊತೆ ಹೆಜ್ಜೆ ಹಾಕಿದ್ರು.
ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, Kadarakoppa road, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.